ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ನಯನ ಎಸ್ ಅವರು ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮೆತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನ ಎಸ್ ಅವರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರವಿ ಘೋಷಣೆ ಮಾಡಿದ್ದಾರೆ. ಈ ಹಿಂದಿನ ಸಾಲಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಬೈರಸಂದ್ರ ಗ್ರಾಮದ ಶಶಿಕಲಾ ಹಾಗೂ ಮಿತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನ ಎಸ್ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಒಟ್ಟು 17 ಮಂದಿ ಸದಸ್ಯರನ್ನು ಹೊಂದಿರುವ ಪಂಚಾಯಿತಿಯಲ್ಲಿ 16 ಮಂದಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, ಒಬ್ಬ ಜೆಡಿಎಸ್ ಬೆಂಬಲಿತ ಸದಸ್ಯರಿದ್ದು, ನಯನ ಎಸ್ ಅವರಿಗೆ 10 ಮತಗಳು, ಶಶಿಕಲಾ ಅವರಿಗೆ 7 ಮತಗಳು ಬಂದಿದ್ದು, ನಯನ ಎಸ್ ಅವರು ಅಧ್ಯಕ್ಷೆಯಾಗಿ ಚುನಾಯಿತರಾಗಿದ್ದಾರೆ ಅಂತ ಅವರು ಘೋಷಣೆ ಮಾಡಿದ್ರು. ಕಾಂಗ್ರೆಸ್ ಬೆಂಬಲಿತ ಇಬ್ಬರು ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿದ್ದರಿಂದ ಪಕ್ಷದ ಸದಸ್ಯರಲ್ಲೇ ಗೊಂದಲ ಉಂಟಾಗಿತ್ತು. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ನಡೆಸಿದ ಸಂಧಾನವು ವಿಫಲವಾದ್ದರಿಂದ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷೆಯನ್ನ ಗ್ರಾಮ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರಿದಂತೆ ಅಭಿಮಾನಿಗಳು ಅಭಿನಂದಿಸಿದರು. ಪಟಾಕಿಗಳನ್ನು ಸಿಡಿಸಿ ಸಿಹಿ ಹಂಚಿಕೆ ಮಾಡಿ ಸಂಭ್ರಮಿಸಿದರು. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ದುಡಿಯುವವರಿಗೆ ಖಚಿತವಾಗಿ ಸ್ಥಾನಮಾನ ಸಿಗಲಿದೆ. ಇದುವರೆಗೂ ಮೆತ್ತನಹಳ್ಳಿ ಗ್ರಾಮಕ್ಕೆ ಅಧ್ಯಕ್ಷ ಸ್ಥಾನ ಸಿಕ್ಕಿರಲಿಲ್ಲ. ಯುವ ಮುಖಂಡ ಹರೀಶ್ ಅವರ ಪಕ್ಷನಿಷ್ಠೆ ಹಾಗೂ ಪ್ರಾಮಾಣಿಕತೆಗೆ ಸಂದ ಗೌರವ ಇದಾಗಿದೆ. ನೂತನ ಅಧ್ಯಕ್ಷೆ ಎಲ್ಲಾ ಸದಸ್ಯರನ್ನ ಒಗ್ಗಟ್ಟಿನಿಂದ ಕಾಣಬೇಕು, ಅಭಿವೃದ್ಧಿಯಲ್ಲಿ ಎಲ್ಲರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತೆ ಸಲಹೆ ಕೊಟ್ಟರು. ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರೋದ್ರಿಂದ 17 ಸ್ಥಾನಗಳನ್ನ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯರೇ ಪಡೆಯಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಬದಲಾವಣೆ ಖಚಿತ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗುವ ಮೊದಲು ಆಗಿರುವ ಒಪ್ಪಂದದಂತೆ ಉಪಮುಖ್ಯಮಂತ್ರಿಯಾಗಿರುವ ಡಿಕೆ ಶಿವಕುಮಾರ್ ಅವರು ಶೀಘ್ರವಾಗಿ ಮುಖ್ಯಮಂತ್ರಿಯಾಗುವುದು ಖಚಿತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರ ನಡುವಿನ ಬಾಂಧವ್ಯ ಚೆನ್ನಾಗಿದೆ. ಸಿದ್ದರಾಮಯ್ಯ ಅವರೇ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಿದ್ದಾರೆ. ಪಕ್ಷದ ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡಲಿದೆ. ಕಾಂಗ್ರೆಸ್ ಸರ್ಕಾರ 5 ವರ್ಷಗಳು ಸುಭದ್ರವಾಗಿರುತ್ತದೆ. 2028ರಲ್ಲೂ ಕಾಂಗ್ರೆಸ್ ಸರ್ಕಾರ ಪುನಃ ಅಧಿಕಾರಕ್ಕೆ ಬರಲಿದೆ ಅಂತ ರಾಜೀವ್ ಗೌಡ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಮುಂದಿನ ಚುನಾವಣೆಯಲ್ಲೂ ನನಗೆ ಟಿಕೆಟ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ನಾನು ಕಾರಣಾಂತರಗಳಿಂದ ಸೋತಿದ್ದೇನೆ. ಆದರೆ ಕ್ಷೇತ್ರದಿಂದ ಪಲಾಯನ ಮಾಡಿಲ್ಲ. ಕ್ಷೇತ್ರದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರೊಂದಿಗೆ ಇದ್ದೇನೆ. ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಿದ್ದೇನೆ. ಆದರೆ ಕೆಲವರು ಅಧಿಕಾರದ ಆಸೆಗಾಗಿ ಪಕ್ಷಕ್ಕೆ ಬಂದಿರಬಹುದು. ಯಾರು ನಿಷ್ಠೆಯಿಂದ ಪಕ್ಷಕ್ಕಾಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಅಧಿಕಾರಕ್ಕಾಗಿ ಬಂದಿದ್ದಾರೆ ಎನ್ನುವುದನ್ನು ಪಕ್ಷದ ನಾಯಕರು ನಿರ್ಧಾರ ಮಾಡಲಿದ್ದಾರೆ ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಇಂದಿರಾ, ಕಾಂಗ್ರೆಸ್ ಯುವ ಮುಖಂಡ ಮಿತ್ತನಹಳ್ಳಿ ಹರೀಶ್, ನಾಗೇಶ್, ಸುಗಟೂರು ದೇವರಾಜ್, ಸತೀಶ್, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ವಿರೂಪಾಕ್ಷಪ್ಪ, ಸುಧಾಕರ್, ಬಿಜ್ಜವಾರ ನಾಗರಾಜ್, ಮಿತ್ತನಹಳ್ಳಿ ಮುನಿ ಆಂಜನಪ್ಪ, ನಾಗನರಸಿಂಹ, ನಾರಾಯಣಸ್ವಾಮಿ, ಶಿವಶಂಕರ್, ಮುತ್ತೂರು ವೆಂಕಟೇಶ್, ಪರಮೇಶಪ್ಪ, ನಾರಾಯಣಸ್ವಾಮಿ, ದ್ಯಾವಪ್ಪ, ನಾಗೇಶ್, ದೇವರಾಜ್, ಶಿವಶಂಕರ್, ತಿರುಪಳ್ಳಪ್ಪ, ಬಳವನಹಳ್ಳಿ ಮೂರ್ತಿ, ಮನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ದಿನಾಂಕ ಇವತ್ತು 30 2025ರ ಚುನಾವಣೆ ನಡೆಸಿದಾಗಿ ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು, ನಯನ ಮತ್ತು ಶಶಿಕಲಾ ಅವರು. ನಯನಾಗೆ 10 ಮತಗಳು ಬಿದ್ದು, ಇವರು ಅಧಿಕೃತವಾಗಿ ಹೆಚ್ಚು ಮತಗಳು ಬಿದ್ದಿರೋದ್ರಿಂದ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.
ಶಶಿಕಲಾ ಅವ್ರಿಗೆ ಎಷ್ಟು?
ಶಶಿಕಲಾ ಅವರಿಗೆ 7 ಮತಗಳು. ಅದರಲ್ಲಿ ನಯನ ಅವರಿಗೆ 10 ಮತಗಳು ಬಿದ್ದು, ಶಶಿಕಲಾ ಅವರಿಗೆ 7 ಮತಗಳು ಬಿದ್ದು.
ಅಧ್ಯಕ್ಷರು ಮಾತಾಡೋ.
ನನ್ನ ಹೆಸರು ನಯನ, ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಸದಸ್ಯೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಮುಖಂಡರುಗಳಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ, ಇನ್ನು ಮುಂದೆ ಉಳಿದ ಕೆಲವು ದಿನಗಳಲ್ಲಿ
ಪಂಚಾಯತಿ ಅಭಿವೃದ್ಧಿ ಕಡೆ ಏನು ಗಮನ ಹರಿಸ್ತೀರಿ ಅದನ್ನ ಹೇಳಮ್ಮ.
ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳ ಸಲಹೆ ತೆಗೆದುಕೊಂಡು ಮುಂದಿನ ಇದು ಅಭಿವೃದ್ಧಿಯನ್ನು ಮಾಡಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ನಯನ ಹರೀಶ್ ಅವರು ಇವತ್ತು ನಮ್ಮ ವೆಂಕಟಾಪುರ ಗ್ರಾಮ ಪಂಚಾಯಿತಿಯ ಇವತ್ತು ತೆರವಾಗಿದ್ದ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ಭಗವಂತ ಅವರಿಗೆ ಈ ನಮ್ಮ ಪಂಚಾಯಿತಿ ವೆಂಕಟಾಪುರ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಏನೇನೆಲ್ಲ ಅಭಿವೃದ್ಧಿ ಕೊರತೆಗಳಿದೆ ಅವನ್ನೆಲ್ಲವನ್ನು ಆ ಕೊರತೆಗಳನ್ನ ನೀಗಿಸುವಂಥ ಶಕ್ತಿ ಕೊಡಲಿ. ಅವರೊಟ್ಟಿಗೆ ನಾನು ಅವರೊಟ್ಟಿಗೆ ಇದ್ದು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಹಕಾರ ಬೇಕಾದರೂ ಒಟ್ಟಿಗೆ ನಮ್ಮ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಅವ್ರ ಜೊತೆ ನಾವಿರ್ತೀವಿ. ಇವತ್ತು ಈ ಒಂದು ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಆಗೋದಕ್ಕೆ ನಮ್ಮ ಶ್ರಮಿಸಿದಂಥ ಎಲ್ಲ ನಮ್ಮ ಮುಖಂಡರುಗಳು, ಸದಸ್ಯರುಗಳು ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಿದ್ದೀವಿ. ಇರಲಿ, ಏನೇ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಿದ್ರು ಕೂಡ ಇವತ್ತು ನಮ್ಮ ಅದನ್ನೆಲ್ಲ ಎದುರಿಸಿ ಮೆಟ್ಟು ನಿಂತು ಇವತ್ತು ನಮ್ಮ ನಯನ ಹರೀಶ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಭಗವಂತ ಶಕ್ತಿ ಕೊಡಲಿ. ಯಾವುದೇ ಥರ ತೊಂದರೆಗಳಿಲ್ಲದೆ ಪಂಚಾಯತ್ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರೊಟ್ಟಿಗೆ ನಾನು ಇದ್ದೀನಿ ಅಂತ ಹೇಳ್ತಾ, ಮುಂದೆ ನಮ್ಮ ಇನ್ನೊಂದು 6 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರೋದಿದೆ. ಆ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ನಾವು ಎದುರಿಸಬೇಕಾದ್ರೆ ಈಗ ಏನು ಅಭಿವೃದ್ಧಿ ಕಾರ್ಯ ಕೆಲಸಗಳು ಮಾಡಬೇಕು, ಆ ಕೆಲಸಗಳನ್ನ ಮಾಡಿ ಬರುವಂಥ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಲ್ಲಿ ಅಭ್ಯರ್ಥಿಗಳು ಹೆಚ್ಚಿಗೆ ಗೆದ್ದು ಕಾಂಗ್ರೆಸ್ ಬೆಂಬಲಿತ ಪಂಚಾಯತಿ ಇದಾಗತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಒಂದು ಶುಭ ಸಂಕೇತ ಇದು. ನಯನ ಮಹೇಶ್ವರ್ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಖಂಡಿತ ಅದನ್ನು ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದ.
ಈ ದಿನ ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿಯವರಾದ ನಯನಾ ಹರೀಶ್ ಅವರು ಸ್ಪರ್ಧೆ ಮಾಡಿದರು. ಗ್ರಾಮ ಪಂಚಾಯಿತಿಯಲ್ಲಿ 17 ಜನ ಸದಸ್ಯರಲ್ಲಿ 15 ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಗುರುತಿಸ್ಕೊಂಡಿದ್ರಿ.
ಇನ್ನು ಇಬ್ಬರು ಜೆಡಿಎಸ್ ಬೆಂಬಲಿತ ಸದಸ್ಯರು ಅಂತ ಗುರುಸ್ಕೊಂಡಿದ್ರು. ಅದಾದಮೇಲೆ 5 ವರ್ಷದಿಂದನೂ ನಮ್ಮ ಮುಖಂಡರ ನೇತೃತ್ವದಲ್ಲಿ, ಹಿಂದೆ ಮಾಜಿ ಸಚಿವರಾದಂಥ ವಿ ಮುನಿಯಪ್ಪಾಜಿ ಅವರ ಕಾಲದಿಂದನೂ ನಮ್ಮ ಲೀಡರ್ಗಳ ಮುಖಾಂತರ ಅದನ್ನು ಒಡಂಬಡಿಕೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದಾದಮೇಲೆ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವರು ನಮ್ಮ ಕ್ಷೇತ್ರಕ್ಕೆ ಬಂದಮೇಲೆ ನಮ್ಮ ಪಂಚಾಯತಿ ಜವಾಬ್ದಾರಿ ಅವ್ರು ತಗೊಂಡಾದ್ಮೇಲೆ ಅವರು ಅದೇ ರೀತಿ ನಮ್ಮನ್ನೆಲ್ಲ ಕುತ್ರಿಸಿ ಎಲ್ರಿಗೂ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಸರ್ಪೀಡ್ ಮಾಡ್ಕೊಂಡು ನಮ್ಮ ಹಂತದಲ್ಲೇ ಹಂತ ಹಂತವಾಗಿ ಅಧಿಕಾರ ಹಂಚ್ಕೊಂಡ್ಬಂದರು. ಈ ಮಿತ್ನಹಳ್ಳಿ ಅನ್ನೋ ಕುಗ್ರಾಮಕ್ಕೆ ಮಂಡಲ ಪಂಚಾಯತಿ ಕಾಲದಿಂದನೂ ಈ ಅಧ್ಯಕ್ಷರಾಗಿರಿ ಅನ್ನೋದು ಬಂದಿರಲಿಲ್ಲ. ಅದನ್ನು ಮನಗಂಡು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಏನಾದರೂ ಮಾಡಿ ಮಿತ್ನಹಳ್ಳಿಗೆ ಸಾರಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಸಾಮಾನ್ಯ ಬಂದಿರೋದು, ಸಾಮಾನ್ಯ ಬಂದಿದ್ರು ನಮ್ಮ ಹೆಂಗಸರು ಸಾಮಾನ್ಯ ಮಹಿಳೆ, ಅದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಹರೀಶ್ ಈ ಪಕ್ಷದಲ್ಲಿ ತುಂಬ ದಿನಗಳಿಂದ ದುಡ್ಕೊಂಬಂದಿದ್ದಾನೆ ಅಂತೇಳಿ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮ ಮಾಜಿ ಸಚಿವರಾದಂಥ ನಮ್ಮ ಗುರುಗಳಾದ ವಿ ಮುನಿಯಪ್ಪಾಜಿಯವರು, ಅವ್ರ ಪುತ್ರರಾದಂಥ ಡಾಕ್ಟರ್ ಶಶಿಧರ್ ಮುನಿಯಪ್ಪ ಅವರು, ಅದಾದಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಸಹನಕ್ ಅವರು, ಇವರೆಲ್ಲರೂ ಸೇರಿ ನಮ್ಮ ಊರು ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ 5 ಗ್ರಾಮಗಳಲ್ಲಿ ಮಾಜಿ ಅಧ್ಯಕ್ಷರುಗಳಾದಂಥ ಪರಮೇಶಣ್ಣವರು, ನಾರಾಯಣ ಸಮ್ಮಣ್ಣವರು, ಹಿಂದೆ ಆಗಿದ್ದಂಥ ಅಧ್ಯಕ್ಷಗಳಾದಂಥ ಶಾಂತಮ್ಮ ದೇವರಾಜಣ್ಣವರು, ಸುಮಿತ್ರಕ್ಕ ದಾವಣ್ಣವರು, ಮತ್ತು ನಮ್ಮ ಅಣ್ಣಂಕಿಂತನೂ ಹೆಚ್ಚಾಗಿ ನಾನು ಪ್ರೀತಿ ಇಟ್ಕೊಂಡಿರೋಂಥ ನಮ್ಮ ನಾಗೇಶ್ ಅಣ್ಣವರು, ಅವ್ರ ಸ್ನೇಹಿತರಾದ ವೆಂಕಟೇಶ್ ಅಣ್ಣವರು, ಆಮೇಲೆ ನಮ್ಮ ಹಾಲಿ ಉಪಾಧ್ಯಕ್ಷರಾದಂಥ ಶಿವಶಂಕರ್ ಅಣ್ಣವರು, ನಮ್ಮ ಸತೀಶ್ ಅಣ್ಣವರು, ಸ್ವಾಮಿಗಳು ಅವರು, ಸತೀಶ್ ಅಣ್ಣವರು, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ತಿರುಪಳ್ಳಣ್ಣವರು, ಹೆಸರುಗಳ ಯಾರ್ದಾದ್ರು ತಪ್ಪಾಗಿದ್ರೆ ತಪ್ಪಾಗಿ ಅರ್ಥೈಸ್ಕೊಂಬೇಡ್ರಿ. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಮ್ಮ ನಾರಾಯಣ ಸ್ವಾಮಣ್ಣನಿಂದ ಎಲ್ಲರೂ ಕೊಡಬೇಕು ಅಂತೇಳಿ ಟರ್ನ್ ಮಾತಾಡ್ದಂಗೆ ಆದರೂ ಗೌರವಯುತವಾಗಿ ತಿರುಪಳ್ಳಣ್ಣ ರಾಜೀನಾಮೆ ಕೊಟ್ಟು, ನಾನು ಫೋನ್ ಮಾಡಲಿಲ್ಲ, ಕೊಟ್ಟು ನನ್ನನ್ನೇ ಕರ್ಕೊಂಡೋಗಿ ರಾಜೀನಾಮೆ ಕೊಟ್ಟು ಬಂದು ಡೇಟ್ ಫಿಕ್ಸ್ ಆಯಿತು. ಅದರಂತೆ ಎಲ್ಲರೂ ಒಗ್ಗಟ್ಟಾಗಿ ನಾನು ಮಾಡಬೇಕು ಅಂತ ಹೊರಟಾಗ ಹೈಕಮಾಂಡ್ ತೀರ್ಮಾನ ಆಗಿ ಉಸ್ತುವಾರಿ ಸಚಿವರು ಹೇಳ್ಬಿಟ್ಟು ಬಂದಿದ್ದಾರೆ, ನಮ್ಮ ರಾಜಗೌಡಣ್ಣವ್ರು ಕೇಳಿದ್ದಾರೆ, ಬ್ಲಾಕ್ ಅಧ್ಯಕ್ಷ ಕೇಳಿದ್ದಾರೆ, ನಮ್ಮ ಯುವ ನಾಯಕರಾದಂಥ ಶಶಣ್ಣವ್ರು ಕೇಳಿದ್ದಾರೆ, ಎಲ್ಲ ಮುಖಂಡರುಗಳು ನಮ್ಮನ್ನು ಮಾಡಬೇಕು ಅಂತ. ಒಂದು ಅಭ್ಯರ್ಥಿ ಇರೋದು ಒಂದು ಸೀಟು, ನಮ್ಮಲ್ಲಿ ಪದೇ ಪದೇ ಕ್ಯಾಟಗಿರಿಗಳು ಬರೋದಿಲ್ಲ. ಅದರಲ್ಲಿ ಯಾವುದೇ ಕ್ಯಾಟಗಿರಿ ಬಂದರೂ ಸಿಂಗಲ್ ಸೀಟ್ ಅಂತೇಳಿ ಅವಕಾಶ ಮಾಡ್ಕೊಡೋಕ್ಕಾಗಲ್ಲ. ಏನಾದರೂ ಮಾಡಿ ಸರ್ ನ್ಯಾಯ ಕೊಡೋಣ ಅಂತ ಅವ್ರು ಮಾಡಿದರೆ ನಮ್ಮ ಪಕ್ಷದಲ್ಲಿ ನಮ್ಮ ಜೊತೆಯಲ್ಲಿರೋರೇ ಪಿತೂರಿ ಮಾಡ್ಕೊಂಡು ಇವತ್ತು ನಾನು ಪರಿಪರಿಯಾಗಿ ಹೇಳಿದ್ದೀನಿ, ಬೇಡ ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಡೋದು ಬೇಡ, ಇಲ್ಲ ಕರೆಕ್ಟಾಗಿ ಹೇಳಿದ್ರೆ ನಾವು ಹಾಕ್ಸೋದೇ ಇಲ್ಲ ಅಂತ. ಒಂದು ಹೆಣ್ಣು ಮಕ್ಕಳನ್ನ ಯುದ್ಧಕ್ಕೆ ಬಿಟ್ಟು ಇವತ್ತು ಬೇಕಾಗೆ ಏನಾದ್ರೂ ಇದು ಮಾಡ್ಕೊಂಡು ಚುನಾವಣೆ ಮಾಡಕ್ಕೆ ಕೊಟ್ಟು ಚುನಾವಣೆ ಮಾಡಿದಾಗ ನಾವೆಲ್ಲರೂ ಸೇರಿ ಇಷ್ಟು ಇದುವರೆಗೂ ಸಂಧಾನ ಮಾಡಿದ್ರು ರಾಜೇಗೌಡಣ್ಣವರು, ಬೇಡ ಇಲ್ಲಿ ಪಾರ್ಟಿ ಹೊಡೆಯೋದು ಬೇಡ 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 ಅಂತ ಕೇಳಲಿಲ್ಲ. ಯುದ್ಧಕ್ಕೆ ಹೋಗ್ಬೇಕಂದಾಗ ನಮ್ಮ ಸದಸ್ಯರುಗಳು ಮುಖಂಡರುಗಳೆಲ್ಲ ಸೇರಿ ನೀವೇನು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅದೇ ಅಂದಾಗ ಚುನಾವಣೆ ಹೊರಟೋದ್ರಿ. ಹೋದಾಗ ಇವತ್ತು ಏನು ಸತ್ಯ ಧರ್ಮ ನ್ಯಾಯ ಅನ್ನೋದು ಏನಿತ್ತು ಆ ನ್ಯಾಯದ ಪ್ರಕಾರವಾಗಿ ಇವತ್ತು ನಮ್ಮ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಗೆ ಸಹಾಯ ಮಾಡಿದ್ದಾರೆ. ಪಕ್ಷಾತೀತ ಸಹಾಯ ಮಾಡ್ಬೇಕು ಅಂತಂದ್ರು ಅವ್ರ ಮಾತನ್ನು ಧಿಕ್ಕರಿಸಿ ಇವತ್ತು ನಮ್ಮನ್ನ ಮಾತು ಕೊಟ್ಟಂಗೆ ತಪ್ಪಿಸ್ಕೊಂಡಿದ್ದಾರೆ. ಅದು ಭಗವಂತ ಮುಂದೆ ಒಳ್ಳೇದು ಮಾಡಲಿ. ನಾವು ಯಾರಿಗಾದ್ರೂ ಮಾತು ಕೊಟ್ಟಿದ್ರೆ ನೇರ ದಿಟ್ಟ ನಿರಂತರ, ನಂದು ಚಿಕ್ಕ ವಯಸ್ಸಾದ್ರೆ ಎದುರುಗಡೆ ಮಾತಾಡ್ತೀನಿ, ಹಿಂದ್ಗಡೆ ಬ್ಯಾಕ್ ಸ್ಟೆಪ್ ಹಾಕೋದಿಲ್ಲ. ಇವತ್ತು ಜೊತೆಯಲ್ಲಿದ್ದು ಬ್ಯಾಕ್ ಸ್ಟೆಪ್ ಹಾಕಿದಂಥವ್ರಿಗೂ ಒಳ್ಳೇದಾಗ್ಲಿ. ನಾವು ಯಾರನ್ನು ಕೆಟ್ಟದಾಗಿ ಮನಸ್ಸಲ್ಲಿ ಇಟ್ಕೊಳಲ್ಲ. ಸಮಯ ಸಂದರ್ಭ ಅನ್ನೋದು ಎಲ್ರಿಗೂ ಬರ್ತೈತೆ. ನಾನು ಸಿಂಗಲ್ ಮೆಂಬರ್ ಇರ್ಬೋದು, ಚಿಕ್ಕ ವಯಸ್ಸು ಇರ್ಬೋದು, ಭಗವಂತ ಇವತ್ತು ಒಳ್ಳೇದಾಗಿದೆ ಅಂತ ಮೆರೆಯಲ್ಲ. ಅವ್ರಿಗೆ ಅವ್ರ ಮುಂದಿನ ದಿನಗಳಲ್ಲಿ ನಮಗೂ ಭಗವಂತ ಏನಾದ್ರು ಬಿಟ್ಟಾಗ ನಾವು ಈ ರೀತಿ ನಡ್ಕೊಳಲ್ಲ. ಮನ್ಸು ಮರೆತು ಅವ್ರಿಗೆ ಒಳ್ಳೇದು ಮಾಡಿದ್ರು ಕೆಲವು ವಿಚಾರಗಳಲ್ಲಿ.
ಅದನ್ನ ಭಗವಂತ ಮುಂದೆ ನೋಡ್ಕಂತಾನೆ. ಈ ಪತ್ರಿಕಾ ಮುಂದೆ ನಾನು ಹೇಳ್ಬಾರ್ದಾಗಿತ್ತು, ಮನಸ್ಸು ನೋವಾಗಿ ಹೇಳ್ತಾ ಇದ್ದೀನಿ. ಅದಾದ್ರಿಂದ ಮುಂದಿನ ದಿನಗಳಲ್ಲಿ ಇರೋಂಥ ಅವಕಾಶದಲ್ಲಿ ನಮ್ಮ ನಾಯಕರಾದಂಥ ರಾಜೇಗೌಡಣ್ಣವರಾಗಿರ್ಬೋದು, ನಮ್ಮದೇ ಸರ್ಕಾರ ಇರೋದ್ರಿಂದ ಉಸ್ತುವಾರಿ ಸಚಿವರು, ಆಮೇಲೆ ಮಾಜಿ ಸಚಿವರಾದಂಥ ಮುನಿಯಪ್ಪ ಅವರು, ಶಶಣ್ಣವರು, ಆಮೇಲೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಹನಾಕ್ ಅವರು, ಅವ್ರದ್ದೆಲ್ಲ ಮಾರ್ಗದರ್ಶನದಲ್ಲಿ ನಮ್ಮ ಶ್ರೀಮತಿ ಅವರ ಅನುಭವ ಕಡಿಮೆ ಇದ್ರು ಆ ಸದಸ್ಯರು ಏನು ನಾನು ಒಳಗಡೆ ಹೋಗಕ್ಕಾಗಲ್ಲ, ಅವ್ರ ಅನುಭವದ ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನ ತಗೊಂಡು.
ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅವರು ಇವತ್ತು ಈ ಸ್ಪರ್ಧೆಯಲ್ಲಿ ಗೆದ್ದು ಕಾಂಗ್ರೆಸ್ನ ಒಂದು ಜಯಬೇರಿ ಬಾರಿಸಿದ್ದಾರೆ. ಇವತ್ತು ಎಲ್ರಿಗೂ ಸಂತೋಷವಾದ ವಿಚಾರ ಏನಂತಂದರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಒಂದು ಸಂತೋಷಕರವಾದ ವಿಚಾರ. ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾವುದೇ ಥರದ ಒಂದು ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಖಂಡಿತ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದಾಗ್ತಾರೆ. ಅವರೊಟ್ಟಿಗೆ ನನ್ನ ಸಹಾಯ, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳ ಸಹಾಯ ಕೂಡ ಅವ್ರ ಜೊತೆಲಿ ಇರ್ತದೆ. ಮುಂದೆ ಇನ್ನೊಂದು 6 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ. ಆ ಚುನಾವಣೆಗಳು ಎದುರಿಸೋದಕ್ಕೆ ಇಲ್ಲಿ ಏನೆಲ್ಲ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮುಂದೆ ಕೂಡ ಕಾಂಗ್ರೆಸ್ನ ಅಧಿಕಾರ ಇಲ್ಲಿ ಖಂಡಿತ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೆ ಏನೆಲ್ಲ ಶ್ರಮವಹಿಸಿ ಮಾಡಬೇಕು. ಇವತ್ತು ಕಾಂಗ್ರೆಸ್ನಲ್ಲಿ ಇವಾಗ ಆವಾಗಲೇ ನಮ್ಮ ಬ್ರದರ್ ಹರೀಶ್ ಅವ್ರು ತಿಳಿಸಿದ್ರು, ಇವತ್ತು ಕೆಲವರು ಊಹಾಪೋಹಗಳಿಗೆ ತಲೆ ಕೊಟ್ಟು ಇರಲಿ, ನಮ್ಮದು 15ಕ್ಕೆ 15 ಬರಬೇಕಾಗಿತ್ತು. ಇವತ್ತು ಆ ಕಾರಣಾಂತರಗಳಿಂದ ಅವ್ರನ್ನೇನೋ ತಲೆ ಕೆಡಿಸಿ ಕೊನೆ ಗಳಿಗೆನಲ್ಲಿ ಅವ್ರನ್ನ ಡೈವರ್ಟ್ ಮಾಡಿದ್ರು. ಆದರೂ ಕೂಡ ಏನೂ ತೊಂದರೆ ಆಗದೆ ಇವತ್ತು ಒಂದು ಉದಾಹರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂತಂದರೆ, ಕಾಂಗ್ರೆಸ್ ಅಂತಂದರೆ ತನ್ನ ಬ್ಲಡ್ಡು. ಕಾಂಗ್ರೆಸ್ಗೋಸ್ಕರ ಬೇಕಾದ್ರೆ ಕೈ ಕುಯ್ಕೊಂತಾನೆ, ಬೇಕಾದ್ರೆ ರಕ್ತ ಚೆಲ್ಲೋಕ್ಕೂ ಸಿದ್ಧ. ಅಷ್ಟು ಶ್ರಮವಹಿಸಿ ಹರೀಶ್ ಇವತ್ತು ಕೆಲಸ ಮಾಡಿದ್ರು. ಅಂದರೆ ಕಷ್ಟಪಟ್ಟು ಕಾರ್ಯಕರ್ತರಿಗೆ, ಕಷ್ಟಪಟ್ಟಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ನಿಧಾನ ಆದರೂ ಕೂಡ ಒಂದು ಒಳ್ಳೆ ಅಧಿಕಾರ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇವತ್ತು ಹರೀಶ್ ಒಂದು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಯಾರೂ ಕೂಡ ತಾಳ್ಮೆ ಕಳ್ಕೊಳ್ಳೋದು ಬೇಡ. ಪಕ್ಷದಲ್ಲಿ ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತದೆ. ನಾವು ಶ್ರಮ ವಹಿಸಿ ಪಕ್ಷಕ್ಕೆ ನಾವು ನಿಯತ್ತಾಗಿ ದುಡಿಯೋಣ. ಪಕ್ಷನೇ ನನ್ನ ತಾಯಿ ಅಂತ ತೀರ್ಮಾನ ಮಾಡಿಕೊಂಡು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಒಳ್ಳೆ ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ಜನ ಬರಲಿ, ನೂರಾರು ಜನನು ಕರ್ಕೋಬೇಕು, ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಒಂದು ಚುನಾವಣೆ ಅಂತ ಬಂದು ಎದುರಿಸೋ ಸಂದರ್ಭದಲ್ಲಿ ನಮ್ಗೆ ಹೈಕಮಾಂಡ್ ಇದೆ, ನಮ್ಮ ಪಕ್ಷದ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅಣ್ಣವರಿದ್ದಾರೆ, ಸಿದ್ದರಾಮಯ್ಯನವರಿದ್ದಾರೆ. ಅವರು ಕೊನೆಯಲ್ಲಿ ಏನು ತೀರ್ಮಾನ ತಗೋಬೇಕು ಅದು ತಗೊಂತಾರೆ. ಈಗ ಮೊನ್ನೆ MP ಎಲೆಕ್ಷನ್ಗಳು ಬಂದು, MP ಎಲೆಕ್ಷನ್ಗಳಲ್ಲೂ ಪರಿಸ್ಥಿತಿ ಹಂಗೆ ಇತ್ತು. ಎಲ್ಲ ಒಗ್ಗೂಡಿ ಎಲೆಕ್ಷನ್ ಚುನಾವಣೆ ಮಾಡಿದ್ದೀವಿ. ಅವರು ಕೂಡ ಕೆಲಸ ಮಾಡ್ತಿದ್ದಾರೆ ಒಟ್ಟಿಗೆ. ಈಗ ಕಾಂಗ್ರೆಸ್ ಪಕ್ಷದಿಂದ ನಾನು ಅಫಿಷಿಯಲ್ ಅಭ್ಯರ್ಥಿಯಾಗಿ 2023ರಿಂದ ನಮ್ಮ ಹೈಕಮಾಂಡ್ ಸೂಚನೆಯಂತೆ ಎಲೆಕ್ಷನ್ ನಿಂತಿದ್ವಿ. ಕಾರಣಾಂತರಗಳಿಂದ ಸೋಲಾಗಿರ್ಬೋದು. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ.
ಸೋಲಾಗಿದ್ರೂ ಸಹ ನನ್ನ ಹೇಳ್ತಿದ್ರು ಎಲ್ಲ ಹಿಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಸೋತಾಗ ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ, ನೀವು ಆದರೂ ಕೂಡ ಒಂದು ದಿನ ಕೂಡ ಸುಮ್ಮನೆ ಇಲ್ಲ, ಯಾವುದೇ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಬೇರೆ ಯಾವುದೇ ಚುನಾವಣೆ ಇರ್ಬೋದು, ಎಲ್ಲರಲ್ಲೂ ಭಾಗಿಯಾಗ್ತಿದ್ದೀರಾ ಅಂತ. ನಾವು ಹೆಚ್ಚಿಗೆ ನಮ್ಮವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿರೋಂಥವ್ರನ್ನ ವಿಶೇಷವಾಗಿ ಯಾವುದೇ ಚುನಾವಣೆ ಇರಲಿ, ಸಣ್ಣದಿಂದ ದೊಡ್ಡ ಚುನಾವಣೆ ಬಂದಾಗ ನಾವು ನಮ್ಮ ಪಕ್ಷದಲ್ಲಿರೋಂಥ ಯಾರೇ ಅಭ್ಯರ್ಥಿಗಳಿರಲಿ ಅವ್ರನ್ನ ಗೌರವದಿಂದ ಕಾಣೋದು, ಎಲೆಕ್ಷನ್ನ ಗೆಲ್ಲಿಸೋದು ನಮ್ಮ ಜವಾಬ್ದಾರಿ. ನಾನು ಮಾಡ್ತಿದ್ದೀನಿ. ಮುಂದೆನೂ ಕೂಡ ಈ ಒಂದು ತಾಲೂಕಲ್ಲಿ ಆ ಸೇವೆ ಸಲ್ಲಿಸೋದಕ್ಕೆ ನನ್ನ ಶಕ್ತಿ ಮೀರಿ ಏನೆಲ್ಲ ಕೆಲಸಗಳು ಮಾಡಬೇಕು ಮಾಡ್ತಿದ್ದೀನಿ. ನಮ್ಮ ಹೈಕಮಾಂಡ್ನ ನಾಯಕರುಗಳ ಒಂದು ವಿಶ್ವಾಸ ಕೂಡ ಇದೆ, ಅವರ ಒಂದು ಆಶೀರ್ವಾದ ಕೂಡ ಇದೆ, ಅವರು ಮಾತು ಕೊಟ್ಟಿದ್ದಾರೆ. ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಯಾರೇ ಇರಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ರೆ, ಆಕ್ಟಿವ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಬಿ ಫಾರಂ ಕೂಡ ಅವ್ರಿಗೆ ಕೊಡ್ತಾರೆ, ಅವ್ರಿಗೆ ಅವಕಾಶ ಇರುತ್ತೆ. ನಾನು ಈಗ ಹೇಳ್ತಿದ್ದೆ, ಈಗ ಹರೀಶ್ ವರ್ಗ ಇಲ್ಲಿ ಏನಾಗಿತ್ತು, ಇಲ್ಲಿ ಸತತವಾಗಿ ಗೆದ್ಕೊಂಬಂದಿದ್ರು, ಮತ್ತು ಆ ಗ್ರಾಮಕ್ಕೆ ಒಂದು ಅವಕಾಶ ಕೊಟ್ಟಿರಲಿಲ್ಲ ಮಿತ್ನಳ್ಳಿಗೆ ಅಂತ. ಮಿತ್ನಳ್ಳಿಗೆ ನೋಡಿ ಇವತ್ತು ಅವಕಾಶ ಬಂತು, ಖಂಡಿತ ಅವಕಾಶ ಅವ್ರಿಗೆ ಕೊಡೋದು. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕಷ್ಟ ಕಾಲದಲ್ಲಿ ನಿಂತಿರ್ತಾರೆ ಪಕ್ಷ ಕಟ್ಟಕ್ಕೆ ಅಂಥವ್ರನ್ನ ಯಾವತ್ತೂ ಮರೆಯಲ್ಲ, ಅಂಥವ್ರಿಗೆ ಫಸ್ಟ್ ಮೊದಲನೇದಾಗಿ ಪ್ರಾಶಸ್ತ್ಯ ಕೊಟ್ಟಿರ್ತಾರೆ. ಪಕ್ಷ ವಿರೋಧಿ ಕೆಲಸಗಳನ್ನ ಯಾರು ಮಾಡಿರ್ತಾರೆ ಅವ್ರನ್ನ ಅದನ್ನು ಕಳ್ಕೊಬೇಕು ಅನ್ನಂಗಿದ್ರೆ ಪಕ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು 10-20 ವರ್ಷ ದುಡಿಬೇಕು. ಅದಾದ ನಂತರನೇ ಪಕ್ಷ ಅವ್ರನ್ನ ಗುರುತಿಸ್ತದೆ. ಬರೀ ಅಧಿಕಾರಕ್ಕೋಸ್ಕರ ಬಂದ್ಬಿಟ್ಟು ನನಗೆ ಇವತ್ತು ಅಧಿಕಾರ ಬೇಕು ಅಂತಂದ್ಬಿಟ್ಟು ಬರೀ ಅಧಿಕಾರಕ್ಕೋಸ್ಕರ ಬಂದರೆ ಅದು ಖಂಡಿತ ಯಾರೂ ಸಹಿಸಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತನೂ ಇಲ್ಲ. ಪಕ್ಷದಲ್ಲಿ ನಿಯತ್ತ ದುಡಿದು ಪಕ್ಷದಲ್ಲಿ ಗುರುತಿಸಿ ಹೌದು ಇವ್ರು ಲಾಯಲ್ ಅಂತಂದ್ರೆ ಅಂಥವ್ರಿಗೆ ಟಿಕೆಟ್ ಕೂಡ ಕೆಲಸಗಳು ಆಗುತ್ತೆ. ಹಂಗಾಗಿ ಯಾವುದೇ ಥರ ತೊಂದರೆ ಇಲ್ಲ, ಯಾವುದೇ ಥರ ಡೌಟ್ಸು ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಮುಂದಿನ ಚುನಾವಣೆಗಳನ್ನ ಒಟ್ಟಿಗೆ ಎದುರಿಸ್ತೀವಿ ಅನ್ನೋ ಮಾತನ್ನು ಹೇಳಿ. ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳು ತುಂಬ ಅನ್ಯೋನ್ಯವಾಗಿದ್ದಾರೆ, ಬೇರೆ ಯಾರೋ ಇಲ್ಲ ಸಲ್ಲದ ಆರೋಪಗಳು ಹೊರಿಸ್ತಿದ್ದಾರೆ. ಏನಾಗಿತ್ತು ಅಂತಂದರೆ ಖಂಡಿತ ನಿಜ ಏನಾಗಿತ್ತು, ಇವತ್ತು ಮುಖ್ಯಮಂತ್ರಿಗಳ ಸ್ಥಾನನ ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣವರು ಪಕ್ಷ ಕಟ್ಟೋದ್ರಲ್ಲಿ ಎಲ್ಲ ಇಡೀ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತು, ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು, ಅವ್ರು ಕಷ್ಟಪಟ್ಟಿದ್ದಾರೆ. ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳ ಸ್ಥಾನ ಅವ್ರು ಕೊಡಬೇಕು ಅಂತ ತೀರ್ಮಾನ ಬಂದಾಗ ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಂತು, ಆಯಿತು ಫಸ್ಟು ಸಿದ್ದರಾಮಣ್ಣವ್ರು ಆಗಲಿ, ಹಿರಿಯರಿದ್ದಾರೆ, ಆಮೇಲೆ ನಿಮಗೂ ಅವಕಾಶ ಕೊಡ್ತೀವಿ ಅನ್ನೋ ಮಾತನ್ನು ನಮ್ಮ ನಾಯಕರುಗಳು ಹೇಳಿದರು. ಈ 2.5 ವರ್ಷ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳನ್ನ ಸ್ಥಾನವನ್ನು ಡಿ.ಕೆ. ಶಿವಕುಮಾರ್ ಅವರು ಖಂಡಿತ ನಮ್ಮ ಸಿದ್ದರಾಮಣ್ಣವ್ರು ಬಿಟ್ಕೊಡ್ತಾರೆ ಅನ್ನೋ ಮಾತು ಕೂಡ ಇದೆ. ಹೈಕಮಾಂಡಲ್ಲಿ ತೀರ್ಮಾನ ಆಗಿದೆ. ಹೈಕಮಾಂಡ್ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡೇ ನಮಗೆ ಏನು ತೀರ್ಮಾನ ಮಾಡ್ತಾರೋ ಅದೇ ತೀರ್ಮಾನ, ಅವ್ರು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ತಾರೆ. ಇದರಲ್ಲಿ ಯಾವುದೇ ಊಹಾಪೋಹಗಳಿಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.